ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಜಾಗತಿಕ ದೃಷ್ಟಿಕೋನದಿಂದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣ, ಆತ್ಮವಿಶ್ವಾಸ ಮತ್ತು ಮೌಲ್ಯಗಳನ್ನು ಹೊಂದಿಸಲು ಸ್ಥಾಪನೆಗೊಂಡಿರುವ ಅತ್ಯಾಧುನಿಕ ವಿನ್ಯಾಸಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮ, ಸ್ಮಾರ್ಟ್ ಕ್ಲಾಸ್ ರೂಮ್ಗಳು, ಅನುಭವ ಸಂಪನ್ನ ಶಿಕ್ಷಕರು ಮತ್ತು ಆಧುನಿಕ ಕಲಿಕಾ ವಿಧಾನಗಳು. ಪ್ರತಿಯೊಂದು ಮಗು ವಿಭಿನ್ನ. ಆ ವಿಭಿನ್ನತೆಯನ್ನು ಗೌರವಿಸುವುದೇ ನಮ್ಮ ಶಾಲೆಯ ನಿಜವಾದ ಅರ್ಥಪೂರ್ಣ ಶಿಕ್ಷಣ. ವಿದ್ಯಾರ್ಥಿಗಳ ಚಿಂತನೆ, ಸಂಶೋಧನೆ ಮತ್ತು ಸಂವಹನ ಕೌಶಲ್ಯಗಳಿಗೆ ಪ್ರೋತ್ಸಾಹ. ನವೀನ ತಂತ್ರಜ್ಞಾನದ ಅರಿವು ಮೂಡಿಸಲು ರೋಬೋಟಿಕ್ಸ್ ಮತ್ತು ಇನೋವೇಷನ್ ಝೋನ್. ಶಿಕ್ಷಣ ಜೊತೆಗೆ ಕ್ರೀಡೆ, ಕಲೆ, ಸೃಜನಶೀಲತೆ ಮತ್ತು ನಾಯಕತ್ವದ ಸಮಗ್ರ ಬೆಳವಣಿಗೆಗೆ ಆದ್ಯತೆ. 2026-27 ಶೈಕ್ಷಣಿಕ ವರ್ಷದ ದಾಖಲಾತಿ ಸಹ ಆರಂಭವಾಗಿದೆ. ಮಾಂಟೆಸರಿಯಿಂದ 9ನೇ ತರಗತಿವರೆಗೆ ಪ್ರವೇಶ ಲಭ್ಯ. ಪ್ರಿಯ ಪೋಷಕರೇ, ಈ ಅದ್ಭುತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಭದ್ರವಾದ ಅಡಿಪಾಯ ಹಾಕಿ. ಇನ್ನು ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 974066916 ಮತ್ತು 7795845 995. ಕಾಚಹಳ್ಳಿ ಗ್ರಾಮದಲ್ಲಿ ಕುರಿಗಳು ದಿಡೀರ್ ಸಾವು, 3ಲಕ್ಷ ರೂ ಪರಿಹಾರ ಘೋಷಣೆ ಮಾಡಿದ ಸಚಿವರು. ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಕಾಚಹಳ್ಳಿ ಗ್ರಾಮದ ಜಾಫರ್ ಖಾನ್ ಎಂಬುವರಿಗೆ ಸೇರಿದ 200 ಕುರಿಗಳ ಪೈಕಿ 40 ಕುರಿಗಳು ಶುಕ್ರವಾರ ಸಂಜೆ ದಿಢೀರನೆ ಸಾವನ್ನಪ್ಪಿರುವ ಘಟನೆ ನಡೆದಿದ್ದು, ಸದರಿ ಕುರಿ ಮಾಲೀಕರಿಗೆ ಸರ್ಕಾರದಿಂದ 3 ಲಕ್ಷ ರುಗಳ ಪರಿಹಾರವನ್ನು ವಿತರಣೆ ಮಾಡುವುದಾಗಿ ಸಚಿವ ಡಾಕ್ಟರ್ MC Sudhakar ಅವರು ಹೇಳಿದರು. ಅವರು ನಗರದ ತಾಲೂಕು ಪಂಚಾಯಿತಿಯಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ಕುರಿಗಳು ಸಾವನ್ನಪ್ಪಿರುವ ವಿಷಯ ತಿಳಿಯುತ್ತಿದ್ದಂತೆ ಜಿಲ್ಲಾಧಿಕಾರಿಗಳು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ನಿಯಮಿತ ಇಲಾಖೆ ಮತ್ತು ಪಶುಪಾಲನಾ ಇಲಾಖೆ ಅಧಿಕಾರಿಗಳನ್ನು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡುವಂತೆ ಸೂಚಿಸಲಾಗಿತ್ತು. ಅದರಂತೆ ಇಂದು ಬೆಳಗ್ಗೆ ಜಿಲ್ಲಾಧಿಕಾರಿ ಜಿ ಪ್ರಭು, ಜಿಲ್ಲಾ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ನಿಯಮಿತದ ಸಹಾಯಕ ನಿರ್ದೇಶಕ ಡಾಕ್ಟರ್ ಜ್ಞಾನೇಶ್, ಪಶುಪಾಲನಾ ಇಲಾಖೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪನಿರ್ದೇಶಕ ಡಾಕ್ಟರ್ ರಂಗಪ್ಪ, ತಹಶೀಲ್ದಾರ್ ಸುದರ್ಶನ್ ಯಾದವ್, ಚಿಂತಾಮಣಿಯ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವೀರರಾಜು ತಂಡ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎಂದರು. ಕುರಿಗಳ ಸಾವಿನಿಂದ ರೈತ ಜಾಫರ್ ಖಾನ್ ಕುಟುಂಬ ಕಂಗಾಲಾಗಿದೆ. ಸರ್ಕಾರ ಈ ಹಿಂದೆ ಈ ರೀತಿಯಲ್ಲಿ ಸಾವನ್ನಪ್ಪಿದ್ದ ಕುರಿಗಳಿಗೆ 5,000ಗಳು ನೀಡುತ್ತಿತ್ತು. ಸಿದ್ದರಾಮಯ್ಯ ಸರ್ಕಾರ ಅದನ್ನು 7,500ಗಳಿಗೆ ಹೆಚ್ಚಿಸಿದೆ. ಸದ್ಯ ಸಾವನ್ನಪ್ಪಿರುವ 40 ಕುರಿಗಳಿಗೆ ಇಲಾಖೆ ವತಿಯಿಂದ 3 ಲಕ್ಷ ಪರಿಹಾರ ವ್ಯವಸ್ಥೆ ಮಾಡುತ್ತಿದ್ದು, ಒಂದು ಕುರಿಯ ಬೆಲೆ 20ರಿಂದ 25 ಸಾವಿರ ಬೆಲೆ ಆಗುವ ಬಗ್ಗೆ ಜಿಲ್ಲಾಧಿಕಾರಿಗಳು ಅಂದಾಜು ಮಾಡಲಾಗಿದ್ದು, ದೊಡ್ಡದಾಗಿ ನಷ್ಟ ಉಂಟಾಗಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮತ್ತಷ್ಟು ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಜಿ ಪ್ರಭು, ಜಿಲ್ಲಾ ಕುರಿ ಉಣ್ಣೆ ಮತ್ತು ಅಭಿವೃದ್ಧಿ ನಿಗಮ ನಿಯಮಿತದ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಜ್ಞಾನೇಶ್, ಪಶುಪಾಲನಾ ಇಲಾಖೆಯ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪನಿರ್ದೇಶಕ ಡಾಕ್ಟರ್ ರಂಗಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲಿ ಕುಡಿದ್ವು ನೀರು?
ಫಿಲ್ಟ್ರಿಂಗ್ ಹತ್ರ ಸರ್, ಕುಟೆ ಅಲ್ಲ ಸರ್, ಕುಟೆಯಲ್ಲಿ.
ಹಾ, ಎಲ್ಲಿ? ಕುರುಟಳ್ಳಿ.
ಸರ್, ಒಟ್ಟು 200 ಸರ್ ಇರೋದು. 240.
ಎಲ್ಲಿದ್ದಾವೆ? ಎಲ್ಲಿದ್ದಾವೆ? ಹಾ, ಎಲ್ಲಿ ನೀರು ಕುಡಿಸಿದ್ರಿ?
ಇಲ್ಲಿ ಉದ್ದಕ್ಕೂ ಅಲ್ಲಲ್ಲಿ ಕುಡಿತಾವೆ.
ಅಲ್ಲಲ್ಲಿ ಕುಡಿತವೆ.
ಬೋರ್ಗಳು ಯೂಸ್ ಆಗಿರ್ತಾವೆ, ಬೋರ್ಗಳು ಲೀಕ್ ಆಗಿರ್ತಾವೆ, ಅಲ್ಲೇ
ಹಾ, ಲೀಕ್ ಆಗಿರೋ ಕಡೆ ಕುಡಿತವೆ. ಗದ್ದೆಗೆ ನೀರು ಹಾಸಿರೋ ಕಡೆ ಎಲ್ಲೂ ಕುಡಿಸಿಲ್ಲ ನೀವು?
ಇವತ್ತು.
ಹಾ, ಏನ್ ಬೆಳೆ ಇತ್ತು ಕಡೆ ಎಲ್ಲ?
ಭದ್ರವಾಗಿ ನೋಡ್ಕೋಬೇಕು ನೀವು ಅಲ್ಲೇ ಇದ್ದು.
ನೋಡಿ, ಇದು 100, ಇಲ್ಲೇನ್ ಫ್ಲಡ್ಡಿಂಗ್ ಏನಿಲ್ಲ ಇಲ್ಲಿ.
ಯಾವ ಥರ ಇಲ್ಲ ಸರ್.
ಇಲ್ಲ ಸರ್, ಹೌದು ಸರ್, ಹೌದು ಸರ್,
100% ಸಾಲ್ಯುಬಲ್ ಅದು. ಇವನ್ ಈಗ ಯೂರಿಯಾ ಹಾಕಿದ್ರು ಅದೇನು ಹರ್ಕೊಂಡು ಹೋಗಿ ನಿಂತ್ಕೊಂಡ್ರು ಅದೇನು ಕಂಟಾಮಿನೇಷನ್ ಎಲ್ಲ ಹೋಗ್ಬಿಡು ಸಬ್ ಸರ್ಫೇಸ್ ಅಲ್ಲಿ.
ಹೌದು ಸರ್, ಹೌದು, ಅಬ್ಸಾರ್ಪ್ಷನ್ ಆಗೋದು ಸರ್.
200% ಸಾಲ್ಯುಬರ್ ಇಂದ ಹೋಗಿ ಇದು ಲ್ಯಾಟ್ರಲ್ಗಳೆಲ್ಲ ಡ್ಯಾಮೇಜ್ ಆಗಿ ಮೂಲೆಯಲ್ಲಿ ಒಂದಷ್ಟು ನೀರು ನಿಂತಿರೋದನ್ನ ಕುಡ್ದೆ ಅದಾಗಿರೋದು.
ಹೌದು ಸರ್, ಹೌದು ಸರ್, ಅದೇ ಅದೇ ಸರ್, ತಮ್ಮ ಡಯಾಗ್ನೋಸಿಸ್ ಕರೆಕ್ಟ್ ಆಗಿದೆ.
ಹಂಗೆ ಆಗಿರೋದು ಅದು. That is the reason. ಮೋಟ್ರಿಂದ direct ಆಗಿ ಬರುತ್ತೆ, ನೀರು ಕುಡಿತಾ ಇದ್ದಾವೆ. ಅದು ಬಿಟ್ಟು ಇವರು ಮೇಸೋದಕ್ಕೆಲ್ಲ ಹೊಡ್ಕೊಂಡು ಹೋಗ್ತಾರೆ.
ಅಲ್ಲೆಲ್ಲ
ಅಲ್ಲೆಲ್ಲೋ ಹೊಲಗಳಲ್ಲಿ ಯಾರ್ದೋ ಜಮೀನಿನಲ್ಲಿ ಕುಡಿದು ಬಿಟ್ಟಿದ್ದಾವೆ, ಆಗಿದೆ.
ಬರ್ತಾ ಬರ್ತಾ
ಇನ್ನೂ 15 ಅದು ಡೆತ್ ಆಗ್ತಾ ಇತ್ತು, ಬಟ್ they prevented. ಎಲ್ಲ ಬೇಕಾದ ಮುಂಜಾಗ್ರತೆ ಕ್ರಮ, IV ಎಲ್ಲ ಅಟ್ರಿನ್ನು
ಎಲ್ಲ IV fluids ಎಲ್ಲ ಅಟ್ರೋಪಿನ್ ಸಲ್ಫೇಟ್.
ಅದೇ ಏನು ಸಡನ್
ಅಟ್ರೋಪಿನ್ನು ಎಲ್ಲ.
ಹೌದು ಸರ್, ಯೂರಿಯಾ ಪಾಯ್ಸನಿಂಗ್ ಅಂದ್ರೆ ಸಡನ್ ಡೆತ್ ಸರ್ ಅದು.
ಆಮೇಲೆ MD Jayanna ಅಂತ ನಾನು ಮಾತಾಡಿದೆ. ಇಮಿಡಿಯೇಟ್ ಆಗಿ ವಿತಿನ್ 4 ಡೇಸ್ ಒಂದು 3 ಲ್ಯಾಕ್ಸ್ ನಾವೀಗ ಸಬ್ಸಿಡಿ ಅವ್ರಿಗೆ ಕಾಂಪನ್ಸೇಷನ್ ಕೊಡ್ತೀವಿ. ಒಂದು ಕುರಿಗೆ 7,500 ನಾವು ಕೊಡ್ತೀವಿ ಸರ್. ಆ್ಯಕ್ಚುಲಿ ವರ್ತ್ ಒಂದು 20,000 25,000 ಇದೆ. ಎಲ್ಲ ಫುಲ್ಲಿ ಗ್ರೋನ್.
ಅಲ್ಲ, 25,000 ಎಷ್ಟು?
ಅಲ್ಲ, ಒಂದು ಅನಿಮಲ್, ಒಂದು ಅನಿಮಲ್ ಸರ್, ಒಂದು
ಅಲ್ಲಲ್ಲ, ಒಂದು ಅನಿಮಲ್ಗೆ, ಒಂದು
ಇಲ್ಲೇ ಬೈಟ್ ತಗೊಳ್ಳೋಣ.
ಅನಿಮಲ್ ಕುರಿಗೆ ಅಷ್ಟು ಬೆಲೆ ಬಾಳ್ತದೆ.
ಕುರಿಗೆ ಅಷ್ಟು ವ್ಯಾಲ್ಯೂ ಇದೆ ಸರ್.
ಹಾಂ, ಅದಕ್ಕೆ ನಾನು
But we will compensate 3 ಲಕ್ಷ 40 ಕುರಿಗೆ.
ಕುರಿಗಳದ್ದೆಲ್ಲ byte ತಗೊಳ್ಳೋಣ.
ಅದೇ ನನಗೆ ರಿಪೋರ್ಟ್ ಕೊಡಿ ಅಂತ ಕೇಳಿದ್ದೀನಿ.
ಒಂದು ನಿಮಿಷ.
ನಾನು CM ಸಾಹೇಬ್ರ ಗಮನಕ್ಕೆ ತರ್ತೀನಿ, ನೋಡೋಣ ಏನಾದರೂ
ಹಾಂ
ಮಾಡಿ ಹೋಗಿ ಹೋಗಿ ಹೋಗಿ.
ಮಾಡೋಕ್ಕಾಗುತ್ತಾ ಅಂತ ನೋಡೋಣ.
ಹಾಂ
ನನಗೆ ಅದೇ ಕರೆಕ್ಟ್ ಡೀಟೇಲಾಗಿ ಒಂದು ರಿಪೋರ್ಟ್ ಮಾಡಿಕೊಡಿ.
ಹೋಗಿದೆ ಸರ್ ಆ ವಿಲೇಜಲ್ಲೆಲ್ಲ.
ನಾನು ಸಾಹೇಬ್ರು ನಮ್ಗೆ ಫೋಟೋಸ್ ಕೊಡಿ, ನಾನು ಅವ್ರಿಗೆ ಸಾಹೇಬ್ರಿಗೆ ತೋರಿಸ್ತೀನಿ.
Yes sir,
ಈಗ ಅಲ್ಲಿ ನಮ್ಮ ಬ್ಯಾಂಗ್ಳೂರ್ ಸೆಂಟ್ರಿಗೆ ಈಗ ಸ್ಯಾಂಪಲ್ಸ್ ಎಲ್ಲ ಕಳಿಸಿದೀವಿ ಸರ್.
sir IHDB lab ಕಳಿಸ್ತಾರೆ.
ಹೋಗಿದೆ ಲ್ಯಾಬ್ಗೆ, ಒಂದು 2 ಡೇಸಲ್ಲಿ ಬರುತ್ತೆ sir. With that report only will submit sir.
Yes sir, by 2 lakh
ಮಾಡಿದೆ.
ಹಾಂ.
ಈಗ ಅವ್ರಿಗೆ 3 ಲಕ್ಷ ಪರಿಹಾರ ಕೊಡ್ತಾರೆ. ಈಗ ನಾನು ಮತ್ತೆ ಇದನ್ನ ನೋಡೋಣ, ಯಾಕಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ನಷ್ಟ ಆಗಿದೆ. ಅದನ್ನ ನಾನು ಮುಖ್ಯಮಂತ್ರಿಗಳ ಹತ್ರ ಮತ್ತೆ ಇದನ್ನ ಪ್ರಸ್ತಾಪ ಮಾಡ್ತೇನೆ. ಇದಕ್ಕೆ ಬೇರೆ ಏನಾದರೂ ಅವಕಾಶ ಇದೆಯಾ ಅಂತ ಹೇಳಿ ನಾನು ಪ್ರಸ್ತಾಪ ಮಾಡ್ತೇನೆ. ಯಾಕಂದ್ರೆ ನಮ್ಮ ಈಗ ಜಿಲ್ಲಾಧಿಕಾರಿಗಳು ಹೇಳೋ ಪ್ರಕಾರನೇ ಒಂದೊಂದು ಕುರಿ ಬೆಲೆ 20-25 ಸಾವಿರ ಆಗುತ್ತೆ ಅಂತ ಹೇಳ್ತಾರೆ, ಕನಿಷ್ಠ ಕಮ್ಮಿ ಅಂತ. ಸುಮಾರು 40 ಕುರಿ ಅಂದ್ರೆ ಜಾಸ್ತಿ ಬೆಲೆ ಆಗುತ್ತೆ. ಇದರಿಂದ ನೋಡೋಣ, ಇದು ಬೇರೆ ಏನಾದರೂ ಹೆಚ್ಚುವರಿ ಮಾಡ್ಲಿಕ್ಕಾಗತ್ತಾ ಅಂತ ನೋಡೋಣ. ಯಾಕಂದ್ರೆ ಸರ್ಕಾರ ಹಿಂದೆ 5,000 ಇತ್ತು, ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ರು, ಮತ್ತೆ ಅದನ್ನ 7,500 ಮಾಡಿದ್ರು. ಈಗ ಅದನ್ನ ಆದ್ರೆ ನೋಡೋಣ, ಅದಕ್ಕೆ ಬೇರೆ ಏನಾದರೂ ಮಾಡ್ಲಿಕ್ಕಾಗತ್ತಾ ಅಂತ.